Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಡ್ರೆಸ್ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾವು ಕ್ಯಾನ್ವಾಸ್ ಹಾಕಿದಾಗ ಎಮ್ಮಿಂಗ್ ಮಾಡ್ತಾರೆ ಎಲ್ಲರೂ ಅಷ್ಟೇ ಆಲ್ಮೋಸ್ಟು. ಅಂದರೆ ನಾವು ಎಮ್ಮಿಂಗ್ ಮಾಡೋದಿಲ್ಲ, ಕೆಲವರು ಮಾತ್ರ ಈ ಥರ ಇನ್ವಿಸಿಬಲ್ ಅಂದರೆ ಕೆ ಎಮ್ಮಿಂಗ್ ಮಾಡ್ದಿರನ್ನೇ ಅದು ಹಾಗೇ ಲೈನಿಂಗಿಗೆ ಅಟ್ಯಾಚ್ ಮಾಡಿ ಹೊಲಿಯೋದು ಹೇಗೆ ಅಂತ ಹೇಳ್ತಿ ಹೇಳ್ತೀನಿ. ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಆದಷ್ಟು ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ನೋಡಿ. ಈಗ ಇದು ನಾನು ಕ್ಯಾನ್ವಾಸ್ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರಂಟ್ಗೆ, ಚೂಡಿದಾರ್ಗೆ ಒಂದಿಗೆ. ಫ್ರಂಟು ಕ್ಯಾನ್ವಾಸ್ ರೆಡಿ ಮಾಡ್ಕೊಬೇಕಾದ್ರೆ ಆ ಕ್ಯಾನ್ವಾಸ್ ಮೇಲೆ ಒಂದು ಸ್ಟಿಚ್ ಫಸ್ಟ್ ಫಸ್ಟ್ ಕ್ಯಾ ಇದಕ್ಕೇ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ನೋಡಿ, ಫುಲ್ಲೆಲ್ಲ ಇದು ಕೊನೆಯಲ್ಲಿ ಹೊಲ್ಕೊಂಬಿಡ್ಬೇಕು. ಒಂದು ಸೆಂಟ್ರ್ ಪಾಯಿಂಟ್ಗೆ ಚಟ್ಕ ಹೊಡ್ಕೊತಾ ಇದ್ದೀನಿ. ಆ ಒಂದು ಇದು ಡ್ರೆಸ್ದು ಏನಿರುತ್ತೆ ಟಾಪು ನೋಡ್ಕೋಬೇಕು. ಅದನ್ನು ನಾವು ಒಂದು ಮೆಜರ್ಮೆಂಟ್ ತೊಗೊಂಡಿರ್ತೀವಲ್ಲ, ಆ ಒಂದು ಮೆಜರ್ಮೆಂಟ್ಗೆ ತೊಗೊಂಡು ಈ ಒಂದು ಚಟ್ಕನ ಎರಡರದ್ದು ಸೇರಿಸಿ ಅದೊಂದು ಜಾಯಿಂಟ್ ಮಾಡಬೇಕಾದ್ರೆ, ಮತ್ತು ಇದು ಲೈನಿಂಗ್ದು ನೀವು ನಾವು ಕರೆಕ್ಟಾಗಿ ಕಟ್ಟಿಂಗ್ ಹಾಕ್ಕೊಂಡಿರಬೇಕು. ಮತ್ತು ಇಲ್ಲಾಂದರೆ ಲೈನಿಂಗ್ ನೀವು ಹಾಕ್ಕೊಳಕ್ಕಾಗಿಲ್ಲ ಅಂದರೆ ನಿಮ್ಗೊಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಒಂದು ಅಡ್ಡ ಹೊಲಿಗೆ ಹಾಕ್ಕೊಂಬಿಡಿ, ಯಾಕೆಂದರೆ ಹೊಸಬ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಇದು. ಹಾಗಾಗಿ ನಾನು ಹೇಳ್ತಾ ಇರೋದು ಹಿಂಗೆ, ಇಲ್ಲಾಂದರೆ ಎರಡು ಲೈನು ಹೊಲಿಗೆ ಹಾಕ್ಕೊಂಬಿಡಿ. ಇದಂದರೆ ನಾವು ಒಂದು ಯೂಸ್ ಹೊಲ್ದು ಹೊಲ್ದು ರೂಢಿ ಇರೋದ್ರಿಂದ ನಾವು ಈ ಥರ ಮಾಡ್ತೀವಷ್ಟೇ. ಈಗ ಸ್ಟಿಚ್ ಹಾಕ್ಕೊತೀನಿ. ಈಗ ನಿಮ್ಗೆ ಅದು ಕಷ್ಟ ಅನಿಸಿದ್ರೆ ಎರಡು ಡಾಟ್ ಅಂದರೆ ಬರೀ ಲೈನಿಂಗು ಮೇಯ್ನ್ ಪೀಸ್ ಇರುತ್ತಲ್ಲ, ಅದಕ್ಕೆ ನೀವು ಒಂದು ದೊಡ್ಡ ಹೊಲಿಗೆ ಡಾಟ್ ಹೊಲಿಗೆ ಹಾಕ್ಕೊಂಬಿಟ್ಟು ನಂತರ ಈ ಥರ ಕ್ಯಾನ್ವಾಸ್ ಇಟ್ಕೊಳ್ಳಿ, ನಿಮ್ಗೆ ಆವಾಗ ಈಸಿ ಅನಿಸುತ್ತೆ. ನೋಡಿ, ಈಗ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲ ನೀಟಾಗಿ ಕ್ಯಾನ್ವಾಸ್ನ. ನಿಮ್ಗೆ ಇದನ್ನು ಅಂದರೆ ಈ ಈ ಥರನೂ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಇನ್ನು ಪಿನ್ ಹಾಕ್ಕೊಂಡು ಅಥವಾ ಗುಂಡು ಸೂಜಿಯಲ್ಲಿ ಇಟ್ಕೊಂಡು, ಗುಂಡು ಸೂಜಿಗಳನ್ನ ಒಂದು ನಾಲ್ಕೈದಲ್ಲಿ ಪಕ್ಕದಲ್ಲಿ ಇಟ್ಕೊಂಡು ಅದನ್ನೆಲ್ಲ ನಿಮ್ಗೆ ಜಾಯಿಂಟ್ ಮಾಡಿ ಹೊಲ್ಕೊಂಡ್ರೂ ಓಕೆ. ಬಟ್ ನಾನು ಅದನ್ನು ನಿಮಗೆ ಒಂದು ವಿಡಿಯೋ ಹಾಕಬೇಕಾಗಿತ್ತು, ಬಟ್ ನಾನು ಈ ಥರ ರೂಢಿ ಇರೋದ್ರಿಂದ ಇದು ಮಾಡಿಬಿಟ್ಟೆ. ನೀವೇನಾದರೂ ಹೊಸಬ್ರಾಗಿದ್ದರೆ ಅದನ್ನು ಫಸ್ಟು ಸ್ಟ್ರೈಟಾಗಿ ಎಲ್ಲ ಸೂಜಿಗಳನ್ನ ಸೆಟ್ ಮಾಡಿ ನಂತರ ನೀವು ಸ್ಟಿಚ್ ಹಾಕ್ಕೊಳ್ಳಿ. ಇದು ಕ್ಯಾನ್ವಾಸ್ ಆಯಿತು. ಈಗ ಇದನ್ನು ಕಟ್ ಮಾಡಬೇಕು. ಬೇಕಂದರೆ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ, ತಿಕ್ ಅಂದರೆ ತಿಕ್ನೆಸ್ಸಾಗಿ ಕುತ್ಕೊಳ್ಳುತ್ತೆ ಅಂತ ಬೇಕಾಗುತ್ತೆ ಅನ್ನಂಗಿದ್ರೆ. ಇಲ್ಲಾಂದರೆ ಒಂದರಲ್ಲೇ ಸಾಕಾಗುತ್ತೆ ಸ್ಟಿಚ್. ನಾನು ಆದಷ್ಟು ಒಂದೇ ಸ್ಟಿಚ್ ಹಾಕೋದು. ಇದೆಲ್ಲನೂ ಈಗ ಕಟಿಂಗ್ ಹಾಕ್ಕೊಂಡು ಒಂದು ಇರೋದನ್ನೇ ಎಕ್ಸ್ಟ್ರಾ ಇರೋದನ್ನೆಲ್ಲನೂ ಕಟಿಂಗ್ ಹಾಕ್ಕೊಂಬಿಡ್ಬೇಕು. ನೋಡಿ, ಈಗ ಇದನ್ನೆಲ್ಲ ನೆಕ್ಕು ಉಲ್ಟಾ ಪಲ್ಟಾಯಿಸಿ ಅದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಅದು ಕೊನೆಗೆ ಹಾಕೊಂಡ್ರು ಓಕೆ, ಇಲ್ಲ ಒಂದು ಟೂ ಪಾಯಿಂಟ್ ಬಿಟ್ಟು ಹಾಕ್ಕೊಂಡ್ರು ಚೆನ್ನಾಗೇ ಇರುತ್ತೆ ಡ್ರೆಸ್ಸಿಗಲ್ವ. ಅಥವಾ ಕೊನೆಗೆ ನಾನು ಹಾಕ್ಕೊತೀನಿ ಅಂದ್ರೂ ಓಕೆ. ಎರಡು ಥರನೂ ಸಹ ನಾವು ಸ್ಟಿಚ್ ಹಾಕ್ಕೋಬೋದು. ಎರಡು ಥರ ಹಾಕ್ಕೊಂಡ್ರು ಚೆನ್ನಾಗೇ ಬರುತ್ತೆ. ಬಟ್ ಡ್ರೆಸ್ಗಳಿಗೆಲ್ಲ ಆಲ್ಮೋಸ್ಟ್ ನನ್ನ ಅಂದಾಜಿನ ಪ್ರಕಾರ ಅಥವಾ ನಾನು ಸ್ಟಿಚ್ ಮಾಡೋ ಪ್ರಕಾರ ಒಂದು ಟೂ ಪಾಯಿಂಟ್ ಬಿಟ್ಟು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್ನು. ನೀವು ಯಾವ ಥರ ಬೇಕಾದರೂ ಸ್ಟಿಚ್ ಹಾಕ್ಕೊಳ್ಳಿ. ಮೇಲೆ ಕೆಲವರು ಎರಡೆರಡು ಹೊಲಿಗೆ ಹಾಕ್ತಾರೆ, ಇಲ್ಲ ಕೆಲವರು ಒಂದೊಂದು ಹೊಲಿಗೆ ಹಾಕ್ತಾರೆ. ನಾನು ಹಾಕೋದು ಒಂದೇ ಹೊಲಿಗೆನೇ. ಈಗ ಇದನ್ನು ನಾವು ಲೈನಿಂಗ್ ಐತಲ್ಲ, ಆ ಲೈನಿಂಗಿಗೆ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತ ಹೋಗಬೇಕು ಉಲ್ಟಾ ಹಿಂಗೆ ಇದು ಮಾಡಿ. ಆವಾಗ ಎಮ್ಮಿಂಗ್ ಮಾಡೋವಂಥ ಒಂದು ನೆಸೆಸಿಟಿ ಇರೋದಿಲ್ಲ, ಎಮ್ಮಿಂಗ್ ಬೇಕು ಅಂತ ಅನಿಸೋದು ಇಲ್ಲ. ನೋಡಿ, ನಾನು ಅದೇ ಥರನೇ ಸ್ಟಿಚ್ ಹಾಕ್ಕೊತ ಹೋಗ್ತಾಯಿದ್ದೀನಿ ಈಗ. ಫುಲ್ಲು ಅಷ್ಟೇ. ಈಗ ಸ್ಟಿಚ್ ಹಾಕಿದ್ಮೇಲೆ ನೋಡಿ, ಯಾವುದೇ ಥರವಾದಂಥ ಒಂದು ಎಮ್ಮಿಂಗ್ ಬೇಕಾಗಿಲ್ಲ, ಏನಿಲ್ಲ, ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ಈಗ ಇದೆಲ್ಲ ಸ್ಟಿಚ್ ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟಿಂಗ್ ಹಾಕಿ ಡ್ರೆಸ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬ್ಯಾಕು ಅಷ್ಟೇ ಇದೇ ಥರ ರೆಡಿ ಮಾಡ್ಕೊಳ್ರಿ. ಬ್ಯಾಕು ಅಷ್ಟೇ ಇದೇ ಥರ ರೆಡಿ ಮಾಡಿಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಅದು ಒಂದು ಸಲ ನಾನು ಜಾಯಿಂಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. Thank you for watching.